ಹಿಂಗೆ ಆಯ್ತು. ಫಸ್ಟ್ ಇದು ಗಿಡಿಸ್ಬಿಡ್ತೀನಿ.
ಹ್ಞೂ, ಎತ್ತು.
ಇಷ್ಟೆತ್ಲಾ?
ಹ್ಞೂ, ತೆಗಿ.
ಅಣ್ಣ ಬಿಡೈತೆ.
ಅಣ್ಣ ಅದು ಕಾಯಿ, ಅದು ಹಣ್ಣಲ್ಲ.
ತಗೋ, ಇಲ್ಲೈತೆ.
ಅದರಲ್ಲೇ ಸಿಪ್ಪೆನೆಲ್ಲ ಒರೆಸು.
ಇದ್ರಲ್ಲ
ಹ್ಞೂ,
ಬರ್ತಾನೆ ಐತೆ,
ಬರುತ್ತೆ, ಒರೆಸು.
ಮತ್ತೆ ಬರುತ್ತೆ.
ಬರ್ತಾನೆ ಇರುತ್ತೆ, ನೀನು ಒರೆಸು.
ಹ್ಞೂ, ನಾನು ಒರೆಸ್ತಾನೇ ಇರ್ತೀನಿ.
ಹಿಂಗೆ ಹಿಂಗೆ ಉಜ್ಜು, ಹಿಂಗೆ ಉಜ್ಜು, ಉಜ್ಜು ಹಂಗೇನೆ ಅದು ಅಂಟ್ಕೊ, ಇದಾಗುತ್ತೆ.
ಇಲ್ಲ ಎಲ್ಲ ಇದೈತೆ.
ಮೇಲಿಟ್ಕೊ. ಹಾಂ, ಹಂಗೆ ಇಸ್ಕೊ. ಬೇಗ ಬೇಗ ಮಾಡು, ಕಬಾಬ್ ಮಾಡಿಕೊಡ್ತೀನಿ.
ಯಾಕೆ ಬೇಡ?
ಬೇಡವಾ?
ಚಿಕನ್ ಕಬಾಬ್ ಮಾಡಿಕೊಡು.
ಇಲ್ಲ, ನಾನು ಹಲಸಿನ ಹಣ್ಣಿನ ಕಬಾಬ್, ಹಲಸಿನಕಾಯಿ ಕಬಾಬ್ ಮಾಡಿಕೊಡ್ತೀನಿ. ಬೇಗ
ಹ್ಞೂ, ಮತ್ತೆ ಬತ್ತೈತೆ.
ಕಟ್ ಮಾಡು ಮಧ್ಯಕ್ಕೆ. ಇಲ್ಲ, ಹಂಗೆ ಸಿಪ್ಪೆ ಹೊರಿದ್ಯಾ ನೋಡು.
ಹಾಂ, ಹಿಂಗ
ಹಂಗೆ ಇಟ್ಕೊಂಡು ಸಿಪ್ಪೆ. ಹಾಂ, ಹಂಗೆ. ಹಾಂ,
ಹಿಂಗ
ಹ್ಞೂ,
ಹಿಂಗ
ಹಂಗೆ ಅದು ತೆಗಿಬೇಕು.
ಅಲ್ಲಿ ಬತ್ತೈತೆ.
ಹಿಂಗೆ ತೆಗಿಬೇಕು.
ತೆಗಿ ಹಂಗೆ.
ಯಪ್ಪ, ನನ್ನ ಕೈಲಿ ಇಟ್ಕೊಳಕ್ಕಾಗ್ತಿಲ್ಲ.
ಮತ್ತು ನಾವು ತೆಗಿಯಗೆ ತೆಗಿತೀನಿ ನಾನು.
ಹಿಂಗೆ ತೆಗಿ, ಹಿಂಗೆ ತೆಗಿ. ಇಲ್ಲ, ಮಧ್ಯೆ ಕಟ್ ಮಾಡ್ಕೊ, ಅರ್ಧ ಅರ್ಧಕ್ಕೆ ತೆಗಿ.
ಬಿಡು, ಮಾಡ್ತೀನಿ. ಓ, ನನ್ನ ಕೈಲಿ ಆಗಲ್ಲ, ನೀನು ಮಾಡ್ತೀಯ ಹೆಣ್ಮಗು. ಹ್ಞೂ,
ಹೆಣ್ಮಕ್ಳೇ ಅಡ್ ಹೆಣ್ಮಕ್ಳೇ ಅಡುಗೆ ಮಾಡಾಕ್ಬೇಕು, ನೀವು ಹೆಣ್ಮಕ್ಳ ಕೈಲೇ ತಿನ್ನಬೇಕು, ಆಯಿತಾ?
ಇದೊಂದೇ ನಾನು ಮಾಡೋದು, ಮಿಕ್ಕಿದೆಲ್ಲ ನೀನೇ ಮಾಡಬೇಕು.
ಇನ್ನೇನು ಮಾಡ್ತಾಯಿದ್ಯಾ?
ಪಾತ್ರೆ ತೊಳಿಬೇಕಪ್ಪ. ಪಾತ್ರೆ ಇವತ್ತೊಂದು ದಿವಸಪ್ಪ, ಪ್ಲೀಸ್ ಮಾ, ಪ್ಲೀಸ್.
ನಾನು ತೊಳೆಯಲ್ಲ, ನಿನ್ನ ಡ್ಯೂಟಿ ನೀನು ಮಾಡು, ಪಾತ್ರೆ ತೊಳಿ.
ನಂದಲ್ವ ಡ್ಯೂಟಿ ಅದು.
ಹಾಂ, ನಿಮ್ಮ ಅಕ್ಕನ ಡ್ಯೂಟಿ ನೀನು ತೊಗೊಂಡಿದ್ಯಲ್ಲ, ನೀನು ಹೋಗಿದ್ದಿದ್ರೆ ಅವಳು ಮಾಡ್ತಿದ್ಲು.
ಹ್ಞೂ,
ನೀನು ಇದ್ದೀಯಲ್ಲ ಇವಾಗ, ನೀನು ಮಾಡು. ನೀನು ಹೋಗಿದ್ದಿದ್ರೆ ಅವಳು ಮಾಡೋಳು, ಅವಳು ಇರ್ತಿದ್ಲು.
ಹಾಂ ಹಾಂ, ನೀನು
ಹಾಂ, ನನಗೆ ಗೌತಮರ ಮನೆ ಹತ್ರ ತುಳಸಿ ಗಿಡ ಐತಲ್ಲ, ಇಸ್ಕೊಬೇಕು, ಕಿತ್ಕೊಂಡ್ಬಿಡ್ತೀನಿ.
ಹ್ಞೂ, ಇಲ್ಲ. ಹ್ಞೂ, ಹೋಗ್ಬಿಡೈತೆ.
ಅದು ಎಲ್ಲಿಗೋ ಹೋಗುತ್ತೆ, ಹೋಗ್ಬಿಟ್ಟೈತೆ ಹೋಗ್ಬಿಟ್ಟೈತೆ ಅಂತೀಯಲ್ಲೋ.
ತಮಿಳ್ನಾಡು.
ಹ್ಞೂ, ನೀನು ತಮಿಳ್ನಾಡ ತಮಿಳ್ನಾಡಿಗೆ ಹೋಗೋಕ್ಕೆ.
ಕಟ್ ಮಾಡ್ತೀಯಾ, ನಾನು ಮಾಡ್ಲಾ?
ಮಾಡು.
ಚಾಕು ಉಲ್ಟಾ ಇಟ್ಟು
ಇದು ಮಾ, ಇದು ಹೋಯ್ತಾ ಇಲ್ಲ, ಬೇರೆ ಚಾಕು ಕೊಡು.
ಎಷ್ಟೊತ್ತಿಗೆ ಕಟ್ ಮಾಡ್ಕೊಡ್ತೀಯ ನೋಡ್ತೀನಿ. ಅಲ್ಲ, ಎಷ್ಟೊತ್ತಿಗೆ ಕಟ್ ಮಾಡ್ತೀಯಾ ನೋಡ್ತೀನಿ ನಾನು.
ಇಲ್ಲ, ಕಲ್ಲಾದ್ರೂ ಕೊಡು, ಕಲ್ಲು.
ಕಟ್ ಮಾಡು, ಎಷ್ಟೊತ್ತವರೆಗೂ ಮಾಡ್ತೀಯ?
ಕಲ್ಲು ಕಡಿಮೆ ಆಯಿತು.
ಯಾಕೆ ಕಲ್ಲು?
ಇದು ಇದು ಮಾಡೋಕ್ಕೆ.
ತಗೋ, ಒಂಚೂರು ಎಣ್ಣೆ ಹಚ್ಕೊ. ಈ ಮೇಲಿತ್ತು ಕೈ.
ಬೇಡ ಬೇಡ ಬೇಡ.
ಹ್ಞೂ, ಹಚ್ಚು.
ಎಲ್ಗಸ್ಬೇಕು?
ಕೈಗೆ ಸವರ್ಕೋ.
ಯಾಕೆ?
ಕೈ ಜಿ ಅಂಟಾಗಲ್ಲ.
ಆಗೋಯ್ತಲ್ಲ, ಆಗೋದ್ಮೇಲೆ ಇದೇನು
ಇವಾಗ ಹೋಗುತ್ತೆ, ಪರವಾಗಿಲ್ಲ.
ನೋಡಿ ಹೆಂಗಾಗ್ಬಿಡೈತೆ ಅಂಟು.
ಎಷ್ಟೊತ್ತಿಗೆ ಕಟ್ ಮಾಡಿಕೊಡ್ತೀಯಾ ನೋಡ್ತೀನಿ ನಾನು.
ಇವಾಗ ಎಷ್ಟು ಇವಾಗ ಎಷ್ಟು ಟೈಮು?
ಹಾಂ,
ಮಾ, ಎಣ್ಣೆ ಹಾಕಿದ್ರೆ ಜಾರುತ್ ಮಾ.
ಏನು ಜಾರುತ್ತಪ್ಪ?
ಸಾಕು
ಪರವಾಗಿ ಹಿಡ್ಕೊಂಡು ಜಾ ಮಾಡಪ್ಪ.
ನೋಡಿ ಹೆಂಗೆ ನೀರು ಆಡ್ತು.
ನೀನೇ ಆಡಿಸ್ಬೇಡಪ್ಪ ಕಂದ, ಕಟ್ ಮಾಡಪ್ಪ ಕಂದ. ಅದು ಇನ್ನು ತುದಿಗೆ ಇಟ್ಕೊಂಬೇಡ. ಒಳ್ಳೆ ಕಾಯಿ ನಾನು ಹೆಂಗೆ ಕಟ್ ಮಾಡಿ ತೋರಿಸ್ದೆ. ಅಲ್ಲಿಗೆ ಇಟ್ಕೋಬೇಡ.
ಮಾ, ಜಾರ್ತೈತ್ ಮಾ. ಇದು ಯಾವ್ದೋ ಕೆಲಸ ಪಾರು ಒಂದು ತಗೊಬಂದ್ರೆ ಮೂರು ತಂದೈತೆ.
ಬೇಗ ಬೇಗ ಕಟ್ ಮಾಡು, ಅದ್ರಲ್ಲಾಗಲ್ಲ.
ಮಾ, ಜಾರ್ತೈತ್ ಮಾ.
ಆಟ ಆಡಬೇಡ ನೋಡು.
ಮಾ, ಜಾರ್ತೈತ್ ಮಾ.
ಎಲ್ಲ ಜರುಗ ಕಡೆ.
ನೀನು ಅದು ಬಿಡಿಸು.
ಅದು ಕಟ್ ಕುಡಿಲಿ, ಮಧ್ಯೆ ಕಟ್ ಮಾಡಿಬಿಟ್ಟು ಕೊಡು. ಮಧ್ಯೆ ಕಟ್ ಮಾಡಿಕೊಡು.
ಇರಮ್ಮ, ಹಿಂಗೆ ಬಿಡಿಸ್ತಾ ಇದ್ದೀನಿ, ಹಿಂಗೆ ಬಿಡಿಸ್ ಬರ್ತೈತೆ.
ಕೈ ಹಾಕೊಂಡಿಯಾ? ಮಧ್ಯೆ ಕಟ್ ಮಾಡೋ, ನಾನು ಇದು ಮಾಡ್ಕೊತೀನಿ.
ಹಿಂಗಾ?
ಹ್ಞೂ
ಖುಷಿ ಇದ್ರಲ್ಲಿ ಐತೆ ಇರ.
ಅದರಲ್ಲೇ ಕಟ್ ಮಾಡು ರೋಹಿ, ಆಗುತ್ತೆ.
ಖುಷಿ ಹಾಂ, ಇದೆ
ತಿನ್ನಕ್ಕೆ ಒಂದಕ್ಕೆ ಆಗುತ್ತಷ್ಟೇ ನಿಮ್ಮ ಕೈಲಿ, ಬಿಡು. ಒಂದು ಕಾಯಿ ಕಟ್ ಮಾಡೋಕೆ ಬರಲ್ಲ ನಿಮಗೆ.
ತಗೋ ಅಳ್ಸೋಣ. ಇಲ್ಲೇ ಇತ್ತು, ನಾನೇ ಹೇಳಿದ್ರೆ ನಾನೇ ಕಿತ್ಕೊಬರ್ತೀನ ಇಲ್ಲಿ ಡೌನಲ್ಲಿ.
ಎಲ್ಲಿ
ಯಾರ್ಕ ಬೋಲತ್ತಿದ್ದು? ಊರು ಊರು.
ನೀನು ಬಂದೆ ಅಂತ ಅವಳು ಹೋದ್ಲು, ನೀನು ಯಾಕೆ ಬಂದೆ?
ಓ ನಮ್ಮ ಸಾಧಿಸಿಬಿಡ್ತು ಸಾಧಿಸಿಬಿಡ್ತು ಸಾಧಿಸಿಬಿಡ್ತು.
ನನ್ನ ಕೈಲಿ ಇದೊಂದೇ ಆಗೋದು, ಇದು ಅದು ನೀನೇ ಮಾಡಬೇಕು.
ಮತ್ತು ಇದೊಂದು ಬಿಡಿಸ್ಕೊಟ್ಬಿಡು, ಬಿಡಿಸ್ಕೊಟ್ಟು ನಾನು ಕಟ್ ಮಾಡ್ತೀನಿ.
ನಾನೇ ಕಟ್ ಮಾಡ್ಕೊತೀನಿ, ನೀನೇ ಬಿಡಿಸ್ಕೊಡು.
ಹಾಂ, ನಂಗೆ ಬಿಡ್ಸೋಕ್ಕೆ ಬರಲ್ಲ ಅಂತ ಆಗುತ್ತೆ. ಹೆಂಗೆ ಕಟ್ ಮಾಡೋದಲ್ಲಿ? ಹಿಂಗಾ?
ಇದು ಹಿಂಡೆಲ್ಲ ತೆಗಿ.
ಜಾಸ್ತಿ ದಪ್ಪ ಕಟ್ ಮಾಡಬೇಡ,
ದಿಂಡೆಲ್ಲ ತೆಗ್ದ್ಬಿಡ್ಬೇಕಾ?
ದಿಂಡು ಜಾಸ್ತಿ ಇದು ಬಿಡಬೇಡ ಸ್ವಲ್ಪ.
ಬಾಟ್ಲು ಕೊಡಂಗಿದ್ರು ನಾವು ಕೊಡಿ, ಇಸ್ಕೊಬತ್ತೆ ಮಜ್ಜಿಗೆನ.
ಫಸ್ಟ್ ಕೆಲಸ ಮಾಡು.
ಸಾಕ ಇಷ್ಟು? ಹಾಂ ಸಾಕಾ? ಸಾಕಮ್ಮ ಇವಾಗ ಮಧ್ಯಕ್ಕಾ?
ಹ್ಞೂ
ಹಾಂ
ಹ್ಞೂ ನನ್ನ ಕೈ ನೋವ್ತಾ ಇದೆ ರೋಹಿ.
ಅಷ್ಟೇ ತಾನೇ ಬಿಡಮ್ಮ. ಎಲ್ಲರೂ ನೋವು ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತು,
ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಪ್ಪ, ನನ್ನ ನೋವು ನಿನಗೆ ಗೊತ್ತಪ್ಪ.
ನನ್ನ ನೋವು ನನಗೆ ಗೊತ್ತು.
ಹೌದಪ್ಪ, ಏನಪ್ಪ ನಿನಗೆ ನೋವು?
ನೀನೇ ಬೈತಿಲ್ಲ ಅದೇ ನೋವು.
ಅದೇ ನೋವಾ? ಹೌದು.
ಇನ್ಮೇಲೆ ಬಯಲ್ಲ ಅಂತ ಪ್ರಾಮಿಸ್ ಮಾಡು.
ಹ್ಞೂ, ಹಂಗಾರೆ ಕಟ್ ಮಾಡು, ಬೈಯಲ್ಲ.
ಹಾಂ ಇದ್ದ ಮಾತು ಏಂತಕ್ಕೂ ಭಯಂಗಿಲ್ಲ.
ಕಟ್ ಮಾಡು, ಬೈಯಲ್ಲ. ಹಾಂ, ಇದೇ ಮಾತು. ಹ್ಞೂ, ಬೈಯಲ್ಲ ತಗೋ, ಕಟ್ ಮಾಡು.
ನಾನು ಹಂಗೆ ಕುಕ್ಕರ್ ಹಂಗೆ ಓಪನ್ ಮಾಡಿದ್ರು ಭಯಂಗಿಲ್ಲ.
ಏನ
ಅದೇ ಅವತ್ತು ನಿನ್ನೆ ಬೈದಲ್ಲಮ್ಮ, ಅದೇ ಕಾಳು ಮುಚ್ಚಿಲ್ಲ ಅಂತ.
ಯಾಕೆ ಹೇಳು, ಯಜ್ಞಾನು ಹತ್ತಿಸ್ಬಿಡು ಮನೆಯೊಳಗೆ.
ಮತ್ತೆ ಮತ್ತೆ ಇನ್ನೆಂತಕ್ಕೂ ನೀನು ಬೈಯಲ್ಲ? ಬೈದೆ ಬೈತೀಯ ಮಾಡಮ್ಮ ಮಗು.
ನನಗೆ ಬೇಜಾರಾಗ್ತೈತೆ, ಮಾಡು, ಆಮೇಲೆ ಮಾಡ್ತೀನಿ ನಿನಗೆ.
ಹಾಂ ಏಕಮ್ಮ ಈ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡಬಾರ್ದು, ಸಬ್ಸ್ಕ್ರೈಬರ್ಸ್ ಆಗಲ್ಲ ನನಗೆ ಜಾಸ್ತಿ.
ನೀನು ಆಡೋ ಅವತಾರಕ್ಕೆ ಆಯ್ತಾರೆ.
ಸಾಕಷ್ಟು ಇದು ಕಟ್ ಮಾಡ್ಬೇಕಾ ಮತ್ತೆ?
ತಗೋ, ಆಗಲ್ಲ ತಗೋ, ನನ್ನ ಕೈ ನೋವು ಬಂತು.
ಮಾಡು ಮಗು, ಕಟ್ ಮಾಡು ಬಿಡು. ಅಯ್ಯೋ ತಗಡೆ,
ನೀನು
ನನ್ನ ಕೈ ಎಣ್ಣೆ ಹಚ್ಚಿದ್ದೀನಮ್ಮ,
ನಾನು ಹಚ್ಚಿದ್ದೀನಪ್ಪ.
ಪ್ಯಾಂಟ್ ಗಿಂಟ್ ಎಲ್ಲ ಮಾಡಿದ್ಯಾ ಅಮ್ಮ. ಅಯ್ಯೋ ಶಿವನೇ ಶಂಭುಲಿಂಗ.
ಅಯ್ಯೋ ಕೈ.
ಖುಷಿ
ಶು ಖುಷಿ ಖುಷಿ ಬಾರಿ ಇಲ್ಲಿ.
ಬಂತು
ಖುಷಿ
ಅಡ್ಡ ತೆಗೆಯೋದು. ಖುಷಿ ಬಾ,
ಯಾಕೆ, ಏನು ಮಾಡ್ದ ಅವನು? ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಏನು ಮಾಡ್ದ
ಖುಷಿ ಖುಷಿ ಬಾರ ಇಲ್ಲಿ. ಓಯ್
ಖುಷಿ? ಯಾಕೆ ಅವನ ಮೇಲೆ ಬೊಗಳುತ್ತಾ ಇದೆಯಾ?
ಬಾ ಇಲ್ಲಿ ಬಾ.
ಯಾಕೋ ಏನೋ ಮಾಡಿದೆ ನಮ್ಮ ಹುಡುಗಿಗೆ?
ಏನು ಮಾಡಿಲ್ಲ.
ಮತ್ತೆ ಯಾಕೆ ಅವಳು ಬೊಗಳ್ತಾವಳೆ ನೀನನ್ನು ನೋಡಿ? ಖುಷಿಮಾ ಎಲ್ಲೋಗಿದ್ದೆ?
ಇವಾಗ ಸೈಲೆಂಟ್ ಆಗ್ತದೆ.
ನಮ್ಮ ಬಿಲ್ಡಿಂಗ್ ಯಾಕೆ ಬಂದಿದ್ಯಾ ಅಂತ ಬೊಗಳ್ತಾವಳು ಅವಳು.
ನನ್ನ ಹೆಸರು ಹೇಳ್ಬೇಕು ತಾನೆ, ಸೈಲೆಂಟ್ ಆಗಿದ್ಯಾ? ಏಯ್ ಹ್ಞೂ ಮಾಡ್ಕೊಂಡಿದ್ದೀನಿ.
ಖುಷಿ.
ಅಪ್ಪ ನಂದಾಯಿತು.
ಮಾ ಆಯ್ತಲ್ಲಮ್ಮ ಇದೊಂದು.
ಅದಷ್ಟು ಮಾಡಿಬಿಡು.
ಮಾ ಇಷ್ಟೇ ಇಷ್ಟು ನೀನೇ ಮಾಡಿಬಿಡು ಮಾ, ಇಷ್ಟೇ ಇಷ್ಟು ಮಾಡು.
ಅಷ್ಟು ಮಾಡಪ್ಪ, ಮಾಡು ಕಂದ, ಮಾಡು ಕಂದ, ಕಟ್ ಮಾಡಿಕೊಡು ಕಂದ.
ಹಾಂ ಇಷ್ಟೇ ಇಷ್ಟು ಕಂದ.
ಚಿನ್ನಮ್ಮ ಮುದ್ದಮ್ಮ ಕಟ್ ಮಾಡಮ್ಮ.
ಅದೇ ಖುಷಿಗೆ ಹತ್ತು ರೂಪಾಯಿ ಕೊಡು. ಅದೇ ಖುಷಿಗೆ ಹತ್ತು ರೂಪಾಯಿ ಕೊಡು.
ಹ್ಞೂ ನೂರು ರೂಪಾಯಿ ಕೊಡ್ತೀನಿ, ಕಟ್ ಮಾಡಪ್ಪ.
ಕೊಡಬೇಕು.
ಹ್ಞೂ ಮಾಡು, ಹ್ಞೂ ಮಾಡು, ಕಟ್ ಮಾಡು.
ಹಾಂ ಅಕ್ಕ ನೂರು ರೂಪಾಯಿ, ಐನೂರು ರೂಪಾಯಿ, ಹತ್ತು ಬರ್ತಡೆ ದಿನ ನೂರು ರೂಪಾಯಿ ಕೊಟ್ಬಿಡು.
ಹ್ಞೂ
ಯಾವ್ದಲ್ಲೈತೆ? ಯಾಕಲ್ಲ ಕೈಯಲ್ಲ? ಯಾಕಲ್ಲ?
ಅವಳು ನೀನಾಗಿದ್ರೆ ಹೇಳ್ತಿದ್ಲು.
ಈ ಕೈಯ? ಈ ಕೈಯಲ್ಲಿ ಏನಿಲ್ಲ, ಈ ಕೈಯಲ್ಲೂ ಏನಿಲ್ಲ.
ಬೇಗ ಕಟ್ ಮಾಡು,
ಆಯ್ತು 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 ಆಯ್ತು. ಖುಷಿ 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 ಖುಷಿ. ಏನು ಮಾಡ್ತೀಯ? ಏನು ಮಾಡ್ತೀಯ? ಕಚ್ತೀಯಾ?
ತೊಡೆ ಬೇಕಾದ್ರೆ ಆಯಿತು. ನಿಮ್ಮ ಮನೇಲಿ ಚಿಕನ್ ಮಾಡ್ತಾರಾ?
ಇವತ್ತಾ?
ಮಾಡ್ತಾರಾ?
ಹ್ಞೂ.
ಮತ್ತೆ ಇವಳನ್ನ ತೊಗೊಂಡೋಗಿ ಮಾಡಿಬಿಡು. ಲೆಗ್ ಪೀಸ್ ಹೊಡಿಸ್ತಾರಾ? ಇವಳು ನೋಡಿಸ್ಕೊ, ದೊಡ್ಡ ದೊಡ್ಡ ಲೆಗ್ ಪೀಸ್.
ಅದನ್ನ ಯಾಕೆ ಕಚ್ತಿದ್ಯಾ ಮೇಲೆ?
ಏಯ್ ಬಿಡ ನಮ್ಮನೆ ಐತದ್ಲೇ.
ಕಟ್ ಮಾಡು ಬೇಗ.
ಹ್ಞೂ ಆಯಿತು. ಖುಷಿ ತಾ ಖುಷಿ
ಅದು ಕಟ್ ಮಾಡು ಇನ್ನೊಂದು ಸ್ವಲ್ಪ. ಅಂಟದು ಬೇಡ.
ಬಾಯಲ್ಲಿ ಆ ಗಮ್ ಫೇಕ್ ಥರ ಆಗ್ಬಿಡುತ್ತೆ.
ಅದು ಕಚ್ಬೇಡ ಖುಷಿ. ಬಿಡು ಬಿಡು. ಹ್ಞೂ, ಎಳಿತೀಯ? ಎಷ್ಟು ಎಳಿತೀಯ?
ಹೇಳಿ, ಅವನ ಮನೆದಲ್ವಲ್ಲ, ಹೇಳ್ಕೊ.
ಅದಕ್ಕೆ ಹಿಡ್ಕೊಂಡು ಇರೋದು. ಇದು ಬಿಡು ಬಿಡು ಬಿಡು.
ನಿನ್ ಕೈಯ ಕಚ್ತಾಳೋ?
ಆಯ್ತು, ಬಾಯ್ ಬಾಯ್.
ಕಿಟ್ ಗಿಟ್ ಹಾಕೊಳ್ಳಲ್ಲ.
ಇಲ್ವಾ?
ಇಲ್ವಾ? ಏನ್ ಮಾಡ್ತಿದ್ಯಾ?
ತಮ್ಮ
ಕಟ್ ಮಾಡು ಈಗ.
ಇಲ್ಲಿ ನೋಡು ಖುಷಿ ಖುಷಿ ಖುಷಿ
ಖುಷಿಲಿ ಹೊಡಿತೀನಿ.
ಕಟ್ ಮಾಡಿಕೊಡು ಬೇಗ. ಒಂದು ಹಲಸಿನ ಕಟ್ ಮಾಡೋಕೆ ಒನ್ ಅವರ್ ಮೇಲಾಯಿತು.
ಅಪ್ಪ
ಅದು ಹಣ್ಣು ಅಲ್ಲ, ಕಾಯಿ.
ಖುಷಿ.
ಲವ್ ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಅಷ್ಟೊಂದು ಇಷ್ಟನಾ?
ಹಾ ಇಲ್ಲ.
ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಇಷ್ಟನಾ? ಅದು ಕಚ್ಚಿಸ್ಕೊಂತಿದ್ಯಾ?
ಕಟ್ ಮಾಡಿಕೊಡು. ದಪ್ಪ ದಪ್ಪ ಮಾಡಬೇಡ, ಸಣ್ಣಕ್ಕೆ ಮಾಡು.
ನಾವು ಚಾಕುಲಾಗಲ್ಲ, ಕುಡ್ಲು ಕೊಡು.
ಕುಡ್ಲಲ್ಲಿ ಆಗಲ್ಲ ಕಣೋ, ಚಾಕಲ್ಲೇ ಕಟ್ ಮಾಡೋಕ್ಕಾಗೋದು. ಕುಡ್ಲು ನಮ್ಮ ಕೈಲೇ ಇಟ್ಕೊಳಕ್ಕಾಗಲ್ಲ, ಇವನು ಇಟ್ಕೊಬಿಡ್ತಾನಂತೆ ಕುಡ್ಲ. ಬೇಗ ಕಟ್ ಮಾಡೋದು, ಕಪ್ಪ ಹೋಗುತ್ತೆ, ಬೇಗ ಕುಡೀಲಿ ನೀನು.
ತಗೋ.
ಇದು ಹೆಂಗೆ ಮಾಡ್ಬೇಕು ಹೇಳೋ ಕಬಾಬು?
ಗೊತ್ತಿಲ್ಲ ಹೋಗು.
ಪಾತ್ರೆಗೆ ನೀರು ಹಾಕು, ನೀರು ಕುದ್ ನೀರು ಕಾಯಕ್ಕಿಡು.
ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಹೋಗ್ತೀನಿ ಇವಾಗ.
ನಾನು ಹೊಡಿತೀನಿ ಇವಾಗ, ಗ್ರೌಂಡಲ್ಲೇ ಹೊಡೆದು ಎಳ್ಕೊಂಬರ್ತೀನಿ ಈಗ ಗ್ರೌಂಡ್ಗೆ.
ಮಾ ಯಾಕೆ ಮಾ
ಹಾಂ, ನಾನು ಬೆಳಗ್ಗೆನೇ ಹೇಳಿದ್ದೀನಿ, ಪಾತ್ರೆ ತೊಳೆದಿಲ್ಲ ಅಂದರೆ ಬಿಡಲ್ಲ ನಿನ್ನ ಅಂತ. ನೋಡು ಅದು ಹೆಂಗೆ ಹೋಗ್ತೀಯ ನಾನೇ ನೋಡೋಬಿಡ್ತೀನಿ.
ಪಾತ್ರೆ ತೊಳಿತೀನಿ, ಇದು ಮಾಡಲ್ಲ, ಸರಿನಾ?
ಹ್ಞೂ ಹ್ಞೂ ತೊಳಿ, ಹ್ಞೂ ತೊಳಿ.
ಹಾಂ ಹಾಂ. ಏಯ್
ಕಚ್ಬೇಡ ಬಿಡೆ, ಯಾಕೆ ಕಚ್ತೀಯ? ಕಚ್ತಾನೇ ಇರ್ತೀಯ. ಇಲ್ವಾ? ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಖುಷಿ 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 ಖುಷಿ. ಬಿಡು ಬಿಡು. ಖುಷಿ.
ಖುಷಿ ಇಲ್ಲಿ ಹೊಡಿತೀನಿ. ಲೋ ಕಿತ್ ಕಿತ್ತಾಕಲ್ಲ ಎತ್ಕೊಳ್ಳೋ ಲೋ. ಖುಷಿ ಹೊಡಿತೀನಿ. ಹೊಡಿತಾನೆ.
ನನಗೆ
ಏಯ್ ತಮ್ಮ,
ಏನು ಏಯ್, ಅದೇನು ಆನೆ ತಿನ್ನೋದ ಮನುಷ್ಯರು ತಿನ್ನೋದಕ್ಕ? ವಾ,
ನಾನೇ ಮರಿ,
ನೀನು ಆನೆ ಮರಿ ಅಂತ ಗೊತ್ತು ನನಗೆ. ತೆಗಿ.
ನಾನಲ್ಲ ಅವಳು
ಅವಳೆ ಅವಳೆ ಹೆಂಗೆ ತಿನ್ನಕ್ಕೆ ಬರ್ತಾಳ?
ಕೊಟ್ಟರೆ ತಿಂತಾಳಪ್ಪ ಗಡತ್ತಾಗೆ. ಬೇರೆ ಏಯ್
ನೀನು ಕಟ್ ಮಾಡಬೇಡ, ಹಂಗೆಲ್ಲ ಕಟ್ ಮಾಡೋದು ನೀನು ಮಾಡಬೇಡ. ನನ್ನ
ಅಷ್ಟೇ. ಇದೇನೋ ಮಾಡ್ತೀಯಾ?
ಅದೆಲ್ಲ ಡಸ್ಟ್ಬಿನ್ ತುಂಬ ಕಸ.
ಇದೇ ಕಬಾಬ್ ಮಾಡಿ ಚೆನ್ನಾಗಿ ಬರುತ್ತೆ.
ಹ್ಞೂ, ನಿನಗೆ ಮಾಡಾಕ್ತೀನಿ ಕೊಡಿಲಿ.
ಬಾ ಅಲ್ಲೇನಿಲ್ಲ ಬಾ.
ಮೊಸರು ಬಜ್ಜಿಗೆ ಹಾಕಿದ್ರೆ ಚೆನ್ನಾಗಿ ಅಷ್ಟೇನಾ?
ಇಷ್ಟು ಹಣ್ಣು, ಹಣ್ಣಲ್ಲ ಕಾಯಿ.
ಇನ್ನೊಂದು ಕಟ್ ಮಾಡ್ತೀನಿ ಬಾ.
ಸಾಕು, ಕಟ್ ಮಾಡು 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 ಮಾಡಿಕೊಡಪ್ಪ.
ಸಾಕು,
ನೀನು ಮಾಡ್ಕೊಡ್ತೀನಿ ಅಂದರೆ ನಾನು ಮಾಡಿಸ್ಕೊಳ್ಳಲ್ಲ ಅಂತೀನೇನೋ.
ಅಷ್ಟೇನಾ? ಬಾ ಮಾಡ್ತೀನಿ.
ಹ್ಞೂ, ಛೀ.